ಏನಮ್ಮ, ಅತ್ತಿಗೆ ಇನ್ನು ಮಲಗಿನೇ ಇದ್ದಾರೆ, ನೀನೇ ಎದ್ದು ಕೆಲಸ ಮಾಡ್ತಾ ಇದೀಯಾ? ಏನು ಇಷ್ಟೊತ್ತನಕ ಯಾಕೆ ಮಲಗೋಗ್ಬಿಡ್ತೀಯಾ? ನಮ್ಮ ಮನೇಲಿ ಬಂದು ನೋಡು, 6 ಗಂಟೆಗೆಲ್ಲ ಎದ್ದು ಬಿಡಬೇಕು. ನೀನು ಮಾಡ್ತಿರೋದು ಸರಿಯಲ್ಲ ಕಣಮ್ಮ, ಅಮ್ಮನಿಗೆ ಕಿವಿ ಊದುತ್ತಾ ಬಂದಳು ಭವ್ಯ. ಸಾವಿತ್ರಿ ಯಾವುದಕ್ಕೂ ಕಿವಿ ಕೊಡದೆ ಚಟ್ನಿ ರುಬ್ಬಲು ಆರಂಭಿಸಿದರು. ನೀ ಮೊದಲೆಲ್ಲ ಹೀಗಿರಲಿಲ್ಲ, ಏನೋ ಅತ್ತಿಗೆ ಹೆದರ್ಸಿಟ್ಟಿದ್ದಾರಾ, ಕೇಳ್ತೀನಿ ಇರು ಅಂದ ಭವ್ಯನ ತಡೆದರು ಸಾವಿತ್ರಿ. ಹೌದು, ನಾ ಮೊದಲೆಲ್ಲ ಹೀಗಿರಲಿಲ್ಲ, ಮೊನ್ನೆ ನೀವು ಫೋನ್ ಮಾಡುವವರೆಗೂ ಅಂದರು. ಅಂದರೆ ನಾನೇನಂದೆ ಅಮ್ಮ ಅಂದಾಗ ಸಾವಿತ್ರಿ ಹೇಳಿದರು, ಏನಂದೆ ನೆನಪಿಸ್ಕೊ. ಅಮ್ಮ, ಇಲ್ಲಿ ಆರಾಮಾಗಿ ಮಲಗೋಕ್ಕೂ ಸ್ವಾತಂತ್ರ್ಯ ಇಲ್ಲಮ್ಮ, ಒಂದು ಜೀನ್ಸ್ ಹಾಕೋ ಹಾಗೆ ಇಲ್ಲಂತೆ, ನೈಟಿ ಬಿಟ್ಟರೆ ಚೂಡಿಯಂತೆ, ಇಲ್ಲ ಫಂಕ್ಷನ್ ಅಂದರೆ ಸೀರೆ ಉಡಲೇಬೇಕಂತೆ. ಯಾವ ಕರ್ಮನಮ್ಮ, ಎಲ್ಲ ಹೋಗಲಿ, ಬಾಯಿ ಬಿಟ್ಟು ಮಾತಾಡೋಕ್ಕೂ ಸ್ವಾತಂತ್ರ್ಯ ಇಲ್ಲಮ್ಮ. ನಿನ್ನ ಅಳಿಯನ ಜೊತೆ ಕೂತು ಮಾತಾಡಬಾರ್ದಂತೆ. ಹೆಂಗಮ್ಮ ಇದು, ಭಾಳ ಕಷ್ಟ ಆಗ್ತಿದೆ ಕಣಮ್ಮ. ಬೆಳಿಗ್ಗೆ ನಾ ಏಳೋ ತನಕ ನಮ್ಮ ಅತ್ತೆ ಒಂದು ಟೀ ಮಾಡಿರಲ್ಲ, ನಾನು ಎದ್ದೇ ಮಾಡಬೇಕು. ನನಗೆ 1 ಮಂತ್ ಒಂದು ಯುಗ ಆಗಿದೆ ಅಮ್ಮ, ಯಾಕಾದರೂ ಮದುವೆ ಆದ್ನೋ ಅನಿಸಿಬಿಟ್ಟಿದೆ. ಇಷ್ಟೆಲ್ಲ ಹೇಳಿದ್ದೆ ಆವಾಗ ನನಗನ್ಸಿಲ್ವಾ ನನ್ನ ಅತ್ತಿಗೆ ಕೂಡ ನನ್ನ ಥರನೇ ಹೆಣ್ಣು ಅಂತ? ಅವಳಿಗೂ ಹಾಗೆ ಅನಿಸಿರುತ್ತೆ ಅಲ್ವಾ? ಇಷ್ಟು ವರ್ಷ ನಾನೇನು ಸ್ವಲ್ಪ ಗೋಳು ಕೊಟ್ಟಿದ್ದೀನ ಅವಳಿಗೆ? ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಾಗಿಲಿಗೆ ನೀರು ಹಾಕ್ಸಿದ್ದೀನಿ, ಅವಳಿಗೆ ಯಾವುದ್ರಲ್ಲೂ ನಾನು ಸಹಾಯ ಮಾಡಿಲ್ಲ. ಆದರೆ ಅವಳು ಮೊನ್ನೆ ಅವರಮ್ಮಂಗೆ ಫೋನ್ ಮಾಡಿ, ಅಮ್ಮ ಹಬ್ಬಕ್ಕೆ ಊರಿಗೆ ಬರಲ್ಲ, ನಮ್ಮ ಅತ್ತೆ ಒಬ್ಬರಿಗೆ ಅಡುಗೆ ಮಾಡೋಕ್ಕಾಗಲ್ಲ, ನನ್ನ ನಾದಿನಿ ಎಲ್ಲ ಬರ್ತಿದ್ದಾರೆ, ನಮ್ಮ ಅತ್ತೆ ಕಷ್ಟ ಆಗುತ್ತೆ ಅಂದ್ಲು. ಇಷ್ಟಾದರೂ ನಾನು ಬದಲಾಗಲಿಲ್ಲ ಅಂದರೆ ನನಗೆ ಸತ್ರು ಸ್ವರ್ಗ ಸಿಗಲ್ಲ. ಮತ್ತು ನಾನೆಲ್ಲ ಅವಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಒಂದಲ್ಲ ಒಂದಿನ ನನ್ನ ಪುಣ್ಯದಿಂದ ನಿಮ್ಮ ಅತ್ತೆನೂ ನಿನ್ನನ್ನು ಚೆನ್ನಾಗಿ ನೋಡ್ಕೊಬೋದೇನೋ ಅಲ್ವಾ?
ಏನಮ್ಮ, ಅತ್ತಿಗೆ ಇನ್ನು ಮಲಗಿನೇ ಇದ್ದಾರೆ, ನೀನೇ ಎದ್ದು ಕೆಲಸ ಮಾಡ್ತಾ ಇದೀಯಾ?
ಸ್ವಲ್ಪ ಹೊತ್ತು ಮಲಗಲಿ ಬಿಡು, ದಿನಾ ಕೆಲಸ ಮಾಡಿ ಅವಳಿಗೂ ಸಾಕಾಗಿರುತ್ತೆ.
ಏನು ಇಷ್ಟೊತ್ತನಕ ಯಾಕೆ ಮಲಗೋಗ್ಬಿಡ್ತೀಯಾ?
ಇವತ್ತು ಒಂದಿನ ಸಂಡೇ ಮಲಗ್ತಾಳಷ್ಟೆ ಅಂದರು.
ನಮ್ಮ ಮನೇಲಿ ಬಂದು ನೋಡು, 6 ಗಂಟೆಗೆಲ್ಲ ಎದ್ದು ಬಿಡಬೇಕು.
ಏನೋ ಅಮ್ಮ, ನಂಗೇನೋ ಸರಿ ಕಾಣ್ತಿಲ್ಲ ಅಂತ ವ್ಯಂಗ್ಯ ಮಾತಾಡಿ ಮುಖ ತೊಳೆಯೋಕೆ ಹೋದಳು ಭವ್ಯ.
ನೀನು ಮಾಡ್ತಿರೋದು ಸರಿಯಲ್ಲ ಕಣಮ್ಮ, ಅಮ್ಮನಿಗೆ ಕಿವಿ ಊದುತ್ತಾ ಬಂದಳು. ಸಾವಿತ್ರಿ ಯಾವುದಕ್ಕೂ ಚಟ್ನಿ ರುಬ್ಬಲು ಆರಂಭಿಸಿದ್ರು.
ಅಷ್ಟರಲ್ಲಿ ಆಗ ತಾನೇ ಎದ್ದು ಬರುತ್ತಿದ್ದ ಸೊಸೆ ಶ್ರಾವ್ಯ ಎಲ್ಲ ಕೇಳಿಸ್ಕೊಂಡಿದ್ಲು.
ನೀ ಮೊದಲೆಲ್ಲ ಹೀಗಿರಲಿಲ್ಲ, ಏನೋ ಅತ್ತಿಗೆ ಹೆದರ್ಸಿಟ್ಟಿದ್ದಾರಾ, ಕೇಳ್ತೀನಿ ಇರು ಅಂದ ಭವ್ಯನ ತಡೆದರು ಸಾವಿತ್ರಿ.
ಸದ್ಯ ನಮ್ಮ ಅತ್ತೆಗೆ ಎಷ್ಟಾದರೂ ಕರುಣೆ ಇದೆ ಅಲ್ವಾ, ಅಷ್ಟು ಸಾಕು ಅಂತ ಅತ್ತೆಗೆ ಸಹಾಯ ಮಾಡೋಣ ಅಂತ ಅಡುಗೆ ಮನೆ ಹತ್ತ ಧಾವಿಸಿದ್ಲು.
ಹೌದು, ಮೊದಲೆಲ್ಲ ಹೀಗಿರಲಿಲ್ಲ, ಮೊನ್ನೆ ನೀವು ಫೋನ್ ಮಾಡುವವರೆಗೂ.